ಎನ್ನ ನಡೆಯೊಂದು ಪರಿ, ಎನ್ನ ನುಡಿಯೊಂದು ಪರಿ, ಎನ್ನೊಳಗೇನು ಶುದ್ಧವಿಲ್ಲ ನೋಡಯ್ಯ, ನುಡಿಗೆ ತಕ್ಕ ನಡೆಯ ಕಂಡಡೆ, ಕೂಡಲ ಸಂಗಮ ದೇವನೊಳಗಿಪ್ಪನಯ್ಯ. ಬಸವಣ್ಣ.
ಸ್ಫೂರ್ತಿ, ದ್ವಿತೀಯ ಬಿ ಎ.
ನೆಲವೊಂದೇ ಬಲಗೇರಿ ಶಿವಾಲಯಕ್ಕೆ, ಜಲವೊಂದೇ ಶೌಚ ಜಂಗಮಕ್ಕೆ ಕುಲವೊಂದೇ, ತನ್ನ ತಾನರಿದವನಿಗೆ ಫಲವೊಂದೇ, ಕೊಡು ದರುಶನ ಮುಕ್ತಿಗೆ ನಿಲವೊಂದೇ, ನಿಮ್ಮ ನಲಿದವಂದೇ ಕೂಡಲ ಸಂಗಮ ದೇವ. ಬಸವ.
ರಮ್ಯಾ, ದ್ವಿತೀಯ ಬಿ ಎ.
ಎಲ್ಲರಿಗೂ ಶರಣು ಶರಣಾರ್ಥಿ. ಇಬ್ಬರು ಮೂವರು ದೇವರೆಂದು ಉಗ್ಗಿ ಮಾತನಾಡಬೇಡ, ಒಬ್ಬನೇ ಕಾಣಿರೋ ಇಬ್ಬರೆಂದು ಹುಸಿಯ ನೋಡ, ಕೂಡಲ ಸ ಕೂಡಲ ಸಂಗಮ ದೇವನಲ್ಲದೆ ಇಲ್ಲವೆಂದಿತು ವೇದ. ಬಸವಣ್ಣ.
ಐಶ್ವರ್ಯ ಎಂ, ದ್ವಿತೀಯ ಎಂ ಕಾಂ.
ದೇವರಲ್ಲಿ ಶರಣಾಗುವಿಕೆ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಿಲ್ಲದೆ ಮತ್ತಾರ ನೀನಿಲ್ಲದೆ ಮತ್ತಾರೂ ಇಲ್ಲಯ್ಯ ಕೂಡಲ ಸಂಗಮ ದೇವ. ಬಸವಣ್ಣ.
ಅಕ್ಷತಾ ಕೆ ಆರ್, ದ್ವಿತೀಯ ಎಂ ಕಾಂ.
ನಂಬಿಸಿ ಕೊಲ್ಲು ಕೊಯ್ಯುವವರಯ್ಯ, ತಿನ್ನೋ ಅನ್ನವ ಕಿತ್ತುಕೊಳ್ಳುವವರಯ್ಯ, ಬೆಳವಣಿಗೆ ಸಹಿಸದೆ ಕಣ್ಣುರಿಯುವವರಯ್ಯ, ಇದ ಮಾಡುವವರು ಬೇರ್ಯಾರೂ ಅಲ್ಲವಯ್ಯ ನಿನ್ನವರಯ್ಯ. ಕೂಡಲ ಸಂಗಮ.
ಅನಿತಾ ಇ ಎಸ್, ದ್ವಿತೀಯ ಎಂ ಕಾಂ.
ಸೌಂಡ್ ಕೊಡಿ.
ಅತ್ತಲಿತ್ತ ಹೋಗದಂತೆ ಎಳಗನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದ ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯ ಕೇಳಿಸದಂತೆ ಇರಿಸು ಕೂಡಲ ಸಂಗಮ ದೇವ. ಬಸವ.
ವಚನವನ್ನು ವಾಚಿಸಿದ ಎಲ್ಲ ವಿದ್ಯಾರ್ಥಿನಿಯರಿಗೂ ಧನ್ಯವಾದಗಳು. ಈ ಕಾರ್ಯಕ್ರಮದ ಕುರಿತು ಅಧ್ಯಕ್ಷೀಯ ನುಡಿಯನ್ನು ನುಡಿಯಬೇಕೆಂದು professor Hemalatha H M ma'am ರವರು, ವಿಶೇಷ ಅಧಿಕಾರಿಗಳನ್ನು ಅವರನ್ನು ಕೇಳಿ.
ಯಾರ್ಯಾರು ವಾಚನ ಮಾಡಿದ್ದಾರೆ? ವಚನ ವಾಚನ.
ಕಾರ್ಯಕ್ರಮದಲ್ಲಿ ಕೊಂಚ ಬದಲಾವಣೆ. ವಚನವನ್ನು ವಾಚಿಸಿದ ಎಲ್ಲ ವಿದ್ಯಾರ್ಥಿನಿಗಳು ವೇದಿಕೆಯ ಮುಂಭಾಗಕ್ಕೆ ಬರಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಈ ಕಡೆ ಹಿಂದೆ ಬಂದ್ಬಿಡಿ ಅಮ್ಮ, ಒಂದು ಗ್ರೂಪ್ ಫೋಟೋ ತಗೊಳ್ಳೋಣ. ಕಲೆಕ್ಟ್ ಮಾಡ್ಕೊಂಡು ಹಿಂದೆ.
ಮೇಡಮ್ ಮಾತಾಡ್ತಿರ್ತಾರಲ್ಲ,
ಆನ್ ಆಗಿದೆ. ಈ ಕಡೆ ಕಾಣ್ತಾ ಇದೆ. ಚೆನ್ನಾಗಿ ವಚನ ಮಾಡಿ, ಸೌಂಡ್ ಕೊಡಬೇಕು. ನಮ್ಗಾದ್ರೂ ವಯಸ್ಸಾಗಿದೆ, ನಿಮ್ಗೆ ವಯಸ್ಸಾಗಿಲ್ಲ ಅಲ್ವಾ? ಸರ್ ಬನ್ನಿ, ನೀವು ಒಂದೊಂದು ಬನ್ನಿ ಸರ್.
ಹಾಯ್ ಸರ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದೀರಾ ಸರ್.
ಹೆಸರು ಕೊಟ್ಟಿರ್ಲಿಲ್ಲ.
ಸರ್,
ಈ ಸೈಡ್.
ಚೆನ್ನಾಗಿ ಕಾಣಿಸ್ತಿದ್ದೀರಾ ಸರ್. ಸರ್, ತಿರುಗಿಕೊಳ್ಳಿ ಸರ್.
ಹಿಂದೆ ಬಂದ್ಬಿಡಿ ಅಮ್ಮ.
ಬರ್ಕೊ ಬಂದಿದ್ದೀರಿ, ವಚನ ಬರ್ಕೊ ಬಂದಿದ್ದೀರಾ?
ಸರ್ ಬನ್ನಿ, ಬನ್ನಿ ಸರ್, ಕೊಡಿ ಬನ್ನಿ.
ನಾವು
ಕೊಟ್ಟು
ಏ ನಾವೆಲ್ಲ ಕಣ ಕಮಲ್ ಕಲನ ಬಾಯಲ್ಲಿ ಸರಿಯಾಗಿ ಆಯ್ತೈತೆ ಇವಾಗ.
ಇನ್ನೊಂದು ನಿಮ್ಮ ಚೆನ್ನಾಗಿ ಹೇಳ್ಬೇಕು. ಬಾ. ಚೆನ್ನಾಗಿ ಹೇಳ್ಬೇಕು. ಅಭಿನಂದನೆ.
ಓಕೆ,
ಯಾರೋ ಒಬ್ರು ತಗೊಳ್ತಾರೆ, ಪಕ್ಕದಲ್ಲಿ ತಗೋತಾರೆ.
ನಾವು ಕೂತ್ಕೊಬಿಡಿ,
ಸರ್, ನೀವು ಬಂದ್ಬಿಡಿ ಸರ್. ಪಕ್ಕದಲ್ಲಿ ಒಂದೊಂದು ಚೇರ್ ಸಾಕು. ಇಲ್ಲ, ಬಂದ್ಬಿಡಿ.
ಎಲ್ಲ ಸರ್ಟಿಫಿಕೇಟ್ ಹೀಗೆ ಈಗ ಸರ್ಟಿಫಿಕೇಟ್ ಹೀಗೆ.
ಓದ್ಬಿಡಿ, ಓದಿ ಓದಿ ಓದಿ. ಆಮೇಲೆ ನೀವು ಅಧ್ಯಕ್ಷೀಯ ಭಾಷಣ ಹೇಳಿ.
ಜನಿತಕ್ಕೆ.